ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaa ದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು. ಚೀನಾಗೆ ಮದ್ದು ಇಟ್ಟ JaiShankar, ಲಂಕಾ ಜೊತೆ ದೋವಲ್ ಸೀಕ್ರೆಟ್ ಮೀಟ್, Maldives ನಲ್ಲಿ ಚೀನಾ, ಲಂಕೆಯಲ್ಲಿ ಭಾರತ, ಹಿಂದೂ ಮಹಾಸಾಗರದಲ್ಲಿ ಅಸಲಿ ಜಲಯುದ್ಧ. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ಭಾರತ ಹಾಗೂ Maldives ನಡುವಿನ ಸಂಘರ್ಷ ತೀವ್ರ ಆಗ್ತಿರೋದರ ನಡುವೆ ಈಗ ಭಾರತ ಅಲರ್ಟ್ ಆಗಿದೆ. ಹಿಂದೂ ಮಹಾಸಾಗರದಲ್ಲಿ ದೊಡ್ಡ ಗೇಮ್ ಶುರು ಮಾಡಿದೆ. ಚೀನಾ ಜೊತೆ ಸೇರಿಕೊಂಡು ಭಾರತದ ವಿರುದ್ಧ ನಿಂತಿದ್ದ Maldives ಗೆ ಅದರ ಪಕ್ಕದಲ್ಲೇ ಇರೋ ಲಂಕಾ ಮೂಲಕ ಭಾರತ ಚೆಕ್ಮೇಟ್ ಮಾಡೋಕೆ ಪ್ರಯತ್ನ ಪಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಇಂಟ್ರೆಸ್ಟಿಂಗ್ ಬೆಳವಣಿಗೆಗಳು ಲಂಕಾದಲ್ಲಿ ಆಗ್ತಾ ಇದೆ. ಲಂಕಾ ನಾಯಕನೊಂದಿಗೆ JaiShankar Doval secret meet. Friends, ಈ ಫೋಟೋಸ್ ನೋಡಿ. ಇದರಲ್ಲಿ ನಿಮ್ಮಲ್ಲಿ ತುಂಬಾ ಜನ ಫಸ್ಟ್ ಟೈಮ್ ನೋಡ್ತಿರ್ಬೋದು ಈ ವ್ಯಕ್ತಿಯನ್ನ. ಈತನ ಹೆಸರು Anura Kumara Dissanayake ಅಂತ. ಈತ ಮೊನ್ನೆ ಇದ್ದಕ್ಕಿದ್ದ ಹಾಗೆ Ajith Doval ಹಾಗೂ JaiShankar ಜೊತೆಗೆ ಇಂಪಾರ್ಟೆಂಟ್ ಮೀಟಿಂಗ್ ಮಾಡಿದ್ದಾರೆ. ಹಾಗಂತ ಇವರು Srilanka ದ ಸರ್ಕಾರಿ ಅಧಿಕಾರಿನ, ರಾಜತಾಂತ್ರಿಕ ಅಧಿಕಾರಿನ ಅಲ್ಲ. ಹಾಗೊಂದು ವೇಳೆ ಅವರು ರಾಜತಾಂತ್ರಿಕ ಅಧಿಕಾರಿಯಾಗಿದ್ರೂ ಕೂಡ ಅವರು ತಮ್ಮ ಕೌಂಟರ್ ಪಾರ್ಟ್ ಜೊತೆಗೆ ಮಾತಾಡಬೇಕಾಗಿತ್ತು. ತೀರಾ ಭಾರತದ ವಿದೇಶಾಂಗ ಸಚಿವರನ್ನ, ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajith Doval ಅವ್ರನ್ನ ಆ ಲೆವೆಲ್ಗೆ ಆಕ್ಸೆಸ್ ಅಷ್ಟು ಈಸಿಯಾಗಿ ಸಿಗೋದಿಲ್ಲ. ಅದರಲ್ಲೂ JaiShankar ಮತ್ತು Ajith Doval ವಿಶ್ವದ ಟಾಪ್ ಪ್ರಭಾವಿಗಳ ಪಟ್ಟಿಯಲ್ಲಿ ಗುರುತಿಸ್ಕೊಳ್ತಾರೆ. JaiShankar ಮತ್ತು ದೋವಲ್ ನೇರವಾಗಿ PM Modi ಬದಲಿಗೆ ಹೋಗಿ ಪುಟಿನ್ರನ್ನ, ಅಮೆರಿಕ ಅಧ್ಯಕ್ಷರನ್ನೆಲ್ಲ ಭೇಟಿ ಮಾಡಿ ಬರುವಂಥ ವ್ಯಕ್ತಿಗಳು. ಯಾರೊಂದಿಗೂ ಮಾತನಾಡದ ಪುಟಿನ್ ಕೂಡ JaiShankar ದೋವಲ್ ಜೊತೆಗೆ ಪ್ರೋಟೋಕಾಲ್ ಮುರಿದು ಮೀಟಿಂಗ್ ಮಾಡ್ತಾರೆ. ಸೊ ಅಂಥವರನ್ನ ಮೀಟ್ ಆಗೋಕ್ಕೆ ಲಂಕಾದಂತಹ ಪುಟ್ಟ ರಾಷ್ಟ್ರದ ರಾಜತಾಂತ್ರಿಕ ಅಧಿಕಾರಿಗಳಿಗೂ ಕೂಡ ಅವಕಾಶ ಕೊಡೋದಿಲ್ಲ.
ಭಾರತದ ಮಟ್ಟಿಗಂತೂ ಅದು ಅಪರೂಪದ ವಿಚಾರ. ಹೀಗಿರುವಾಗ ಯಾವುದೇ ಸರ್ಕಾರಿ ಅಧಿಕಾರಿಯೂ ಅಲ್ಲದ, ಜೊತೆಗೆ ಸರ್ಕಾರದಲ್ಲಿ ಯಾವುದೇ ದೊಡ್ಡ ಪೊಸಿಷನ್ನಲ್ಲೂ ಇಲ್ಲದ ಈ Anura Kumara Dissanayake ಜೊತೆಗೆ ಭಾರತದ ಟಾಪ್ ಅಧಿಕಾರಿಗಳಿಬ್ರು ಮಾತಾಡಿದ್ದಾರೆ. ಇನ್ನು ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ಖುದ್ದು ಭಾರತ ಸರ್ಕಾರ ಅಫಿಷಿಯಲ್ ಆಗಿ ಅವರಿಗೆ ಆಮಂತ್ರಣ ಕೊಟ್ಟು ಈ ಮೀಟಿಂಗ್ ಫಿಕ್ಸ್ ಮಾಡಿದೆ. ಆ ಆಮಂತ್ರಣದಂತೆ ಈ Anura Kumara Dissanayake ಮತ್ತು ನಿಯೋಗ ಭಾರತಕ್ಕೆ ಬಂದು ಮೀಟಿಂಗ್ ಮಾಡಿದ್ದಾರೆ. ಹಾಗಿದ್ರೆ ಯಾರೀತ? ಈ ಭೇಟಿಗೆ ಇಷ್ಟು ಇಂಪಾರ್ಟೆನ್ಸ್ ಯಾಕೆ? ಈ Anura Kumara Dissanayake Srilanka ದ ಪೊಲಿಟಿಷಿಯನ್, JVP ಅಂದರೆ ಜನತಾ ವಿಮುಕ್ತಿ ಪೆರಮುಖ ಅನ್ನೋ ಪಕ್ಷದ ಮುಖ, ಸದ್ಯ ನ್ಯಾಷನಲ್ ಪೀಪಲ್ಸ್ ಪವರ್ ಅಥವಾ NPP ಅನ್ನೋ ಪೊಲಿಟಿಕಲ್ ಅಲಯನ್ಸ್ನ ಮುಖ್ಯಸ್ಥ. ಹಾಗಂತ ಈ ಅಲಯನ್ಸ್ ಅಷ್ಟು ದೊಡ್ಡ ಕೂಟ ಅಲ್ಲ. 225 ಸೀಟಿರೋ ಲಂಕಾ ಪಾರ್ಲಿಮೆಂಟ್ನಲ್ಲಿ ಈ ಕೂಟದ ಶಕ್ತಿ ಬರೀ 3 ಸೀಟ್ ಮಾತ್ರ. ಸ್ಥಳೀಯ ಚುನಾವಣೆಯಲ್ಲೂ ಇವರ ಕೂಟಕ್ಕೆ ಅಷ್ಟು ಜನ ವೋಟ್ ಹಾಕಿಲ್ಲ. ಇನ್ನು Anura Kumara ಕೂಡ MP ಅಷ್ಟೇ, ಲಂಕಾ ಪಾರ್ಲಿಮೆಂಟ್ನ ಒಬ್ಬ ಸದಸ್ಯ ಅಷ್ಟೇ, ಯಾವುದೇ ಅಧಿಕಾರದ ಪೋರ್ಟ್ಫೋಲಿಯೋದಲ್ಲೂ ಇಲ್ಲ. ಬಟ್ ಇವರ ಜೊತೆಗಿನ ಭೇಟಿ ಈಗ ಸಂಚಲನ ಕಾರಣ ಆಗಿದೆ. ಸದ್ಯ ಲಂಕಾದಲ್ಲಿ ಇವರ ವರ್ಚಸ್ಸು ಹೆಚ್ಚಾಗ್ತಿರೋ ರೀತಿಯದ ಕಾರಣ. ರೈಸಿಂಗ್ ಸ್ಟಾರ್ ಈತ ಲಂಕನ್ ಪಾಲಿಟಿಕ್ಸ್ನಲ್ಲಿ. ನಿಮಗೆಲ್ಲ ಗೊತ್ತಿರೋ ಹಾಗೆ 2022ರಲ್ಲಿ ಲಂಕಾದಲ್ಲಿ ಆರ್ಥಿಕ ಬಿಕ್ಕಟ್ಟುಂಟಾಗಿ ಲಂಕಾ ದಿವಾಳಿ ಆಯಿತು. ಚೀನಾ ಗುಲಾಮರಂತಿದ್ದ ರಾಜಪಕ್ಸೆಗಳ ವಿರುದ್ಧ ಜನ ತಿರುಗಿಬಿದ್ರು. ಜೀವ ಉಳಿಸ್ಕೊಳ್ಳೋಕೆ ರಾಜಪಕ್ಸ ಫ್ಯಾಮಿಲಿ ಕಳ್ಳದಾರಿಯಲ್ಲಿ ವಿಮಾನ ಹತ್ಕೊಂಡು ಬೇರೆ ದೇಶಕ್ಕೆಲ್ಲ ಹಾರಿತ್ತು. ಆ ಟೈಮ್ನಲ್ಲಿ ಜನರ ಧ್ವನಿಯಾಗಿ ನಿಂತಿದ್ದು ಈ Anura Kumara Dissanayake. ರಾಜಪಕ್ಷಗಳ ವಿರುದ್ಧ ಪ್ರಬಲ ಪ್ರತಿಭಟನೆ ಸಂಘಟಿಸಿದ Dissanayake ಇವತ್ತಲ್ಲಿನ ಟಾಪ್ ಮೋಸ್ಟ್ ಮಾಸ್ ಲೀಡರ್ ಆಗಿ ಎಮರ್ಜ್ ಆಗ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದರೆ 2024ರಲ್ಲಿ, ಅಂದರೆ ಈ ವರ್ಷ ನಡೆಯಲಿರೋ ಲಂಕಾ ಅಧ್ಯಕ್ಷ ಚುನಾವಣೆಯಲ್ಲಿ ಬಹುತೇಕ ಇವರೇ ಗೆದ್ದು ಅಧಿಕಾರಕ್ಕೆ ಬರೋ ಸಾಧ್ಯತೆ ಇದೆ ಅನ್ನೋ ವಾತಾವರಣ ಇದೆ. ಅಲ್ಲಿನ ಸ್ಥಳೀಯ ಸಂಸ್ಥೆಗಳು ನಡೆಸಿದ ಸರ್ವೆ ಪ್ರಕಾರ Dissanayake ಲಂಕಾ ಜನರಲ್ಲಿ ಸದ್ಯ ದೊಡ್ಡ ಹೋಪ ಕಾಣಿಸ್ತಿದ್ದಾರೆ. ಸಮೀಕ್ಷೆಯಲ್ಲಿ ಭಾಗಿಯಾದ 100 ಜನರಲ್ಲಿ 50% ಜನ ನೇರ ನೇರವಾಗಿ ಈ Anura Kumara ದಿಸ್ಸಾನಾಯಕೆನೇ ಮುಂದಿನ ಅಧ್ಯಕ್ಷರಾಗಬೇಕು ಅಂತ ಆಗ್ರಹ ಮಾಡ್ತಿದ್ದಾರೆ. ಅದನ್ನು ಬಿಟ್ಟರೆ ಸಜಿತ್ ಪ್ರೇಮದಾಸರಿಗೆ 33%, ಹಾಲಿ ಅಧ್ಯಕ್ಷ ರನಿಲ್ ವಿಕ್ರಮಸಿಂಘೆಗೆ ಬರೀ 9% ಜನ ಒಲವನ್ನು ತೋರಿಸ್ತಿದ್ದಾರೆ. ಸೊ ಈ ಕ್ಷಣದ ಟ್ರೆಂಡ್ ನೋಡ್ತಾ ಇದ್ರೆ ಈ Anura Kumara Dissanayake ಮುಂದಿನ ಲಂಕಾ ಅಧ್ಯಕ್ಷರಾಗೋ ಸೂಚನೆ ಸ್ಟ್ರಾಂಗ್ ಆಗಿ ಸಿಗ್ತಾ ಇದೆ. ನಿಮ್ಗೆ ಗೊತ್ತಿರಲಿ, ಲಂಕಾದ ಆಡಳಿತದಲ್ಲಿ ಅಧ್ಯಕ್ಷರಿಗೆ ತುಂಬಾ ಪವರ್ಸ್ ಇದೆ. ತೇಟ್ ಅಮೆರಿಕ ಅಧ್ಯಕ್ಷರು ಯಾವ ರೀತಿ ಎಲ್ಲದಕ್ಕೂ ಸುಪ್ರೀಂ ಆಗಿ ಡಿಸಿಷನ್ಸ್ ತಗೊಳ್ತಾರೋ ಆ ರೀತಿ ಲಂಕಾ ಆಡಳಿತಕ್ಕೆ ಅಧ್ಯಕ್ಷರು ನಿರ್ಧಾರಕ ಶಕ್ತಿಯಾಗ್ತಾರೆ. ಸೊ ಇಂಥ ಸ್ಥಾನಕ್ಕೆ ಮುಂದಿನ ಬಾರಿ ಈ ಯುವ ನಾಯಕ Anura Kumara Dissanayake ಬರೋ ಸಾಧ್ಯತೆ ಇದೆ. ಹೀಗಾಗಿ ಇವರನ್ನ ಕರೆಸಿಬಿಟ್ಟು JaiShankar ಅವರು, ಅದಕ್ಕೂ ಮುಖ್ಯವಾಗಿ ನೇಬರ್ಹುಡ್ ಫಾರಿನ್ ಪಾಲಿಸಿಯಲ್ಲಿ ನಿರ್ಣಾಯಕ ರೋಲ್ ನಿಭಾಯಿಸ್ತಿರೋ ರಾಷ್ಟ್ರೀಯ ಭದ್ರತಾ ಸಲಹೆಗಾರ Ajith Doval ಅವರು ಮೀಟ್ ಆಗಿರೋದು ಮಹತ್ವ ಪಡ್ಕೊಳ್ತಾ ಇದೆ. ಈ ಮೀಟಿಂಗ್ನಲ್ಲಿ ಅವರು ರಕ್ಷಣಾ ಮತ್ತು ಸ್ಟ್ರಾಟಜಿಕ್ ವಿಚಾರಗಳ ಬಗ್ಗೆ ಜಾಸ್ತಿ ಮಾತಾಡಿದ್ದಾರೆ ಅಂತ ಅವರೇ ಪೋಸ್ಟ್ ಕೂಡ ಹಾಕೊಂಡಿದ್ದಾರೆ.
ಇದೆಲ್ಲ ಈ ಭೇಟಿಯ ತೂಕವನ್ನು ಮತ್ತಷ್ಟು ಜಾಸ್ತಿ ಮಾಡಿದೆ. ಲಂಕಾದಲ್ಲೂ ಕೂಡ ಇವರ ಪ್ರೊಫೈಲ್ ಇದ್ದಕ್ಕಿದ್ದ ಹಾಗೆ ಜಾಸ್ತಿ ಆಗೋದ್ರಲ್ಲಿ ಮತ್ತಷ್ಟು ಬಿಲ್ಡಪ್ ಸಿಗೋಕೆ ಈ ಭೇಟಿ ಕಾರಣ ಆಗಿದೆ. ನಾವೆಷ್ಟು ಡಿಸ್ಕಸ್ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ, ಲಂಕಾದಲ್ಲಿ ಇವರ ಈ Ajith Doval ಭೇಟಿ ಬಗ್ಗೆ, JaiShankar ಭೇಟಿ ಬಗ್ಗೆ ಯಾವ ರೀತಿ ಡಿಸ್ಕಷನ್ ಆಗ್ತಿರ್ಬೋದು ನೀವೇ ಯೋಚನೆ ಮಾಡಿ. ಹಾಗೆ ನೋಡಿದ್ರೆ ಇವರ ಪಕ್ಷಕ್ಕೆ ಭಾರತವನ್ನು ಕಂಡ್ರೆ ಅಷ್ಟೊಂದು ಆಗ್ತಾ ಇರಲಿಲ್ಲ. ಹೇಳಿ ಕೇಳಿ ಕಮ್ಯುನಿಸ್ಟ್ ಸಿದ್ಧಾಂತ ಹೊಂದಿದ್ದ ಈ ಪಕ್ಷ ಐತಿಹಾಸಿಕವಾಗಿ ಭಾರತವನ್ನು ದ್ವೇಷಿಸಿಕೊಂಡೇ ಬಂದಿತ್ತು. 1980ರ ದಶಕದಲ್ಲಂತೂ ಭಾರತದ ವಿರುದ್ಧ ಒಂದು ಅಭಿಯಾನವನ್ನೇ ಮಾಡಿತ್ತು. ಲಂಕಾದಲ್ಲಿ ತಮಿಳರ ಹೋರಾಟಗಳು ಶುರುವಾದ ಮೇಲೆ ಭಾರತ ಹಾಗೂ ಲಂಕಾ ನಡುವೆ ಇಂಡೋ ಲಂಕಾ ಅಕಾರ್ಡ್ ಆದಾಗ ಅದರ ವಿರುದ್ಧ ಇವರು ಹೋರಾಟ ಮಾಡಿದರು. ಈ ಒಪ್ಪಂದ ಲಂಕಾವನ್ನ ಭಾರತದ ಗುಲಾಮ ಆಗಿ ಮಾಡುತ್ತೆ, ಭಾರತದ ಸೇನೆಯಲ್ಲಿ ಬಂದು ಕೂತ್ಕೋಬಾರದು, ಭಾರತ ತನ್ನ ವಿಸ್ತರಣಾವಾದವನ್ನು ಜಾಸ್ತಿ ಮಾಡುತ್ತೆ ಅಂತೆಲ್ಲ ಇದೇ ಪಕ್ಷದವರು ಗಲಾಟೆ ಮಾಡಿದರು. ಆರಂಭದಲ್ಲಿ ಚೀನಾ ಇವರ ಬೆಂಬಲಕ್ಕೆ ನಿಂತ್ಕೊಳ್ತು. ಆದರೆ ಯಾವಾಗ ಲಂಕೆಯಲ್ಲಿ ಇವರಿಗೆ ಜನ ಬೆಂಬಲ ಸಿಗಲ್ಲ ಅನ್ನೋದು ಚೀನಾ ಗೊತ್ತಾಯಿತು, ಚೀನಾ ತನ್ನ ಕಮ್ಯುನಿಸ್ಟ್ ಮಕ್ಕಳನ್ನ ಬಿಟ್ಟು ರಾಜಪಕ್ಸೆಗಳೊಂದಿಗೆ ಕೈಜೋಡಿಸ್ತು. ಅಲ್ಲಿಂದ ಇವರು ಅನಾಥರಾಗಿದ್ರು. ಆ ಕಡೆ ಚೀನಾದ ಸ್ನೇಹ ಮಾಡಿದ್ದ ರಾಜಪಕ್ಸೆಗಳು ನಿರಂತರವಾಗಿ ಅಧಿಕಾರವನ್ನು ಹಿಡಿತಾ ಇದ್ರು. ಇದೆಲ್ಲವನ್ನ ಗಮನಿಸಿದ JVP ಪಕ್ಷದ ನಾಯಕರು, ಮುಖ್ಯವಾಗಿ Anura Kumara, ತಮ್ಮ ಪಕ್ಷದ ಸಿದ್ಧಾಂತದಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡಿಕೊಂಡ್ರು. ಪರಿಣಾಮ ರಾಜಪಕ್ಸೆಗಳ ಜೊತೆಗೆ ಚೀನಾವನ್ನ ಕೂಡ ಇವರು ವಿರೋಧಿಸಿದ್ರು. ರಾಜಪಕ್ಸೆಗಳು ಚೀನಾದ ಸಹವಾಸ ಮಾಡಿ ನಮ್ಮ ದೇಶವನ್ನ ಹಾಳು ಮಾಡ್ತಿದ್ದಾರೆ ಅಂತ ಜೋರಾಗಿ ಆರ್ಭಟಿಸಿದ್ರು. ಲಂಕಾ ದಿವಾಳಿ ಆದ್ಮೇಲಂತೂ ಇವರ ಕೂಗು ಜನರಿಗೆ ಇನ್ನಷ್ಟು ಕಿವಿ ಕೇಳಿಸ್ತು. ಇದರ ಪರಿಣಾಮ ಈಗ Anura Kumara ಲಂಕಾದ ಪಾಪ್ಯುಲರ್ ಲೀಡರ್ ಆಗಿ ಹೊರಹೊಮ್ಮುತ್ತಿದ್ದಾರೆ, ಪವರ್ ಸೆಂಟರ್ ಆಗ್ತಿದ್ದಾರೆ. ಇದರಿಂದ ಈ ಮಾರ್ಕ್ಸಿಸ್ಟ್ ಲೀಡರ್ ಜೊತೆಗೆ ಭಾರತಕ್ಕೆ ಲವ್ ಶುರುವಾಗಿದೆ. ಈತನಿಗೂ ಕೂಡ ಭಾರತದ ಸ್ನೇಹ ಬೇಕು. ಹೇಳಿ ಕೇಳಿ ಚೀನಾ ಸಹವಾಸ ಲಂಕಾ ಜನರಿಗೆ ಸಾಕಾಗಿದೆ. ಭಾರತ ಹಾಗೂ ಲಂಕಾ ನಡುವೆ ಪುರಾತನ ಲಿಂಕ್ಸ್ ಕೂಡ ಇವೆ. ಎಲ್ಲ ಫ್ಯಾಕ್ಟರನ್ನು ಇಟ್ಕೊಂಡು ಈತ ಭಾರತದ ಹೆಸರಲ್ಲಿ ಚೀನಾ ವಿರುದ್ಧ ಪ್ರಚಾರ ಮಾಡಿ ಗೆದ್ದು ಬಂದರೂ ಆಶ್ಚರ್ಯ ಇಲ್ಲ. ಬಹುತೇಕರು ಆ ಸಾಧ್ಯತೆಯನ್ನೇ ಇಲ್ಲಿ ನೋಡ್ತಾ ಇದ್ದಾರೆ. ಇನ್ನು ಈ ವರ್ಷದ ಅಕ್ಟೋಬರ್ ತಿಂಗಳಲ್ಲಿ ಲಂಕಾದಲ್ಲಿ ಅಧ್ಯಕ್ಷ ಚುನಾವಣೆ ಇದ್ದು, ಭಾರತ ಕೂಡ ಈತನ ಪರವಾಗಿ ತನ್ನ ಮಾಡಬೇಕಾದ ಕೆಲಸಗಳನ್ನ ಮಾಡೋ ಲಕ್ಷಣ ಕಾಣಿಸ್ತಾ ಇದೆ. ಭಾರತದ ಪ್ರಭಾವ ಮತ್ತು ಈತನಿಗಿರೋ ಬೆಂಬಲ ಎರಡೂ ಸೇರಿ ಈ ಸಲ ಲಂಕನ್ ಪ್ರೆಸಿಡೆಂಟ್ ಅಂತ ಈತನ ಮುಖವನ್ನು ನಾವೆಲ್ಲ ಈ ವರ್ಷದ ಅಂತ್ಯದಲ್ಲಿ ನೋಡೋ ಸಾಧ್ಯತೆ ಜಾಸ್ತಿ ಕಾಣಿಸ್ತಾ ಇದೆ. ನಿಮಗೆಲ್ಲ ಇಲ್ಲಿ ಒಂದು ಆಶ್ಚರ್ಯ ಆಗ್ಬೋದು, ಭಾರತ ಬೇರೆ ದೇಶಗಳ ವಿಚಾರದಲ್ಲಿ ಇಂಟರ್ಫಿಯರ್ ಆಗೋದು ತಪ್ಪಲ್ವಾ, ಬೇರೆ ದೇಶದ ನಾಯಕನ ಪರ ನಿಂತ್ಕೊಳ್ಳೋದು ನಾವು ಯಾರು, ಸರಿನಾ ಅನ್ನೋದು ಕೆಲವರು ಪ್ರಶ್ನೆ ಕೇಳ್ಬೋದು. ಆದರೆ ವಿದೇಶಾಂಗ ನೀತಿಗಳು ಆ ರೀತಿ ವರ್ಕ್ ಆಗಲ್ಲ. ಧರ್ಮ, ಮತ, ಅಣ್ಣ ತಮ್ಮಂದರು, ನೈತಿಕತೆ ಇದು ಯಾವುದು ಬರೋದಿಲ್ಲ ಇಲ್ಲಿ. ಕೇವಲ ರಾಷ್ಟ್ರೀಯ ಹಿತಾಸಕ್ತಿ, ಆ ದೇಶದ ಇಂಟ್ರೆಸ್ಟ್ ಏನಿದೆ ಅದೇ ಬರುತ್ತೆ. ಈ ಹಿಂದೆ ಕೂಡ ತುಂಬ ಸಲ ಅದನ್ನು ಹೇಳಿದ್ದೀವಿ. ಯಾಕಂದ್ರೆ ಲಂಕಾ ನಮ್ಮ ಪಕ್ಕದಲ್ಲಿರೋ ರಾಷ್ಟ್ರ, ನಮ್ಮ ರಕ್ಷಣೆಯಲ್ಲಿ ಲಂಕಾದ ಪಾಲು ತುಂಬಾ ದೊಡ್ಡದಿದೆ. ಸೊ ಅಲ್ಲಿ ಚೀನಾ ಬಂದು ಬೇರೆಯವರು ಬಿಟ್ರೆ ನಾವೇನೋ ಇಂಟರ್ಫಿಯರ್ ಆಗಬಾರ್ದಂತ ಸುಮ್ಮನಿದ್ರೆ ಚೀನಾ ಬಿಡುತ್ತಾ? ಅವ್ರು ಇಂಟರ್ಫಿಯರ್ ಆಗ್ತಾರೆ, ಅವ್ರ ಕಡ್ಡಿ ಅಲ್ಲಾಡಿಸ್ತಾರಲ್ಲಿ. ಹಾಗಾಗಿ ಭಾರತವು ಕೂಡ ತನ್ನ ಹಿತಾಸಕ್ತಿಯನ್ನು ಲಂಕಾದಲ್ಲಿ ಕಾಪಾಡ್ಕೊಳ್ಳೋಕೆ ಒಂದು ರಾಷ್ಟ್ರವಾಗಿ ಏನು ಮಾಡಬೇಕು ಅದನ್ನು ಮಾಡುತ್ತೆ. ಅದರಲ್ಲಿ ಡೌಟ್ಸ್ ಬೇಡ.
ತಪ್ಪು ಕೂಡ ಅಲ್ಲ. ಈಗ Maldives ಅನ್ನೇ ನೋಡಿದ್ರೆ ಅಲ್ಲಿ ತನ್ನ ಪರ ನಾಯಕನಿಗೆ ಹಣ ಕೊಟ್ಟು ಭಾರತ ವಿರೋಧಿ ಕ್ಯಾಂಪೇನ್ ಮಾಡಿ ಆತ ಗೆಲ್ಲೋ ರೀತಿಯಲ್ಲಿ, ಆತ ಅಧಿಕಾರಕ್ಕೆ ಬರೋ ರೀತಿಯಲ್ಲಿ ಚೀನಾ ನೋಡ್ಕೊಂಡಿಲ್ವಾ? ಈ ಕಡೆ ಪಾಕಿಸ್ತಾನದಲ್ಲೂ ಹಾಗೆ ಮಾಡ್ತಾ ಇದೆ, ಅಫ್ಘಾನಿಸ್ತಾನದಲ್ಲೂ ಚೀನಾ ಆಟ ಆಡ್ತಾ ಇದೆ. ಭಾರತದ ಅಕ್ಕಪಕ್ಕದ ರಾಷ್ಟ್ರಗಳಲ್ಲೆಲ್ಲ ತನ್ನ ನೀತಿಗಳನ್ನು ಅನುಸರಿಸುವವರು, ತಾನು ಹೇಳಿದಂತೆ ಕೇಳೋರನ್ನ ಪವರ್ನಲ್ಲಿ ಕೂರಿಸೋಕೆ ಚೀನಾ ಟ್ರೈ ಮಾಡ್ತಾ ಇಲ್ವಾ? ಇಂಥ ಟೈಮ್ನಲ್ಲಿ ತನ್ನ ಹಿತಾಸಕ್ತಿ ಕಾಪಾಡೋದು ಭಾರತಕ್ಕೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. Maldives ವಿರುದ್ಧ ಲಂಕಾ ಬಳಸ್ತಾ ಇದೆಯಾ ಭಾರತ? ಭಾರತ ಹಾಗೂ ಲಂಕಾ ನಡುವಿನ ಇತ್ತೀಚಿನ ಬೆಳವಣಿಗೆಗಳನ್ನು ಗಮನಿಸ್ತಾ ಇದ್ರೆ ಈ ಅನುಮಾನ ದಟ್ಟವಾಗ್ತಾ ಇದೆ. Maldives ನಲ್ಲಿ ಭಾರತ ವಿರೋಧಿ ಸರ್ಕಾರ ಅಧಿಕಾರಕ್ಕೆ ಬಂದಾಗಿನಿಂದ ಅಲ್ಲಿ ಭಾರತದ ವಿರುದ್ಧ ಆತ ಕ್ರಮಗಳನ್ನು ತಗೋತಿದ್ದಾರೆ. ಸೇನೆ ವಾಪಸ್ ಮಾಡೋದು ಮಾತ್ರ ಅಲ್ಲದೆ ಟರ್ಕಿ ಚೀನಾ ಜೊತೆಗೆ ಆಯುಧ ವ್ಯಾಪಾರ ಶುರು ಮಾಡಿದ್ದಾರೆ. ಚೀನಾಗೆ ಸ್ವಾಗತ ಅಂತ ಹೇಳ್ತಿದ್ದಾರೆ. ಇದು ಭಾರತಕ್ಕೆ ಅಲರ್ಟ್ ಆಗಬೇಕಾದ ಎಚ್ಚರಿಕೆಯ ಗಂಟೆ ಟಣ್ಣಂತ ಇದೆ. ಹಿಂದೂ ಮಹಾಸಾಗರ ಭಾಗದಲ್ಲಿ ಚೀನಾವನ್ನು ಕೌಂಟರ್ ಮಾಡಬೇಕು ಅಂದರೆ ಭಾರತಕ್ಕೆ ಈಗ ಅನಿವಾರ್ಯವಾಗಿ ಮತ್ತೊಬ್ಬ ಫ್ರೆಂಡ್ ಬೇಕೇ ಬೇಕು. ಅದು ಲಂಕಾ ಅನ್ನೋದು ಈಗ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದಕ್ಕೆ ಪುಷ್ಟಿ ಕೊಡೋ ಹಾಗೆ ಮೊನ್ನೆ ಭಾರತದ ಸಬ್ಮರೀನ್ ಲಂಕಾಗೆ ವಿಸಿಟ್ ಮಾಡಿತ್ತು. ಅದಕ್ಕೆ ಲಂಕಾ ಸ್ವಾಗತ ಕೊಟ್ಟಿದೆ. ಬಟ್ ಅದೇ ಚೀನಾದ ಗೂಢಚರ್ಯ ಹಡಗು ಬರ್ತಾ ಇದ್ದ ಹಾಗೆ ನಾವು ಜಾಗ ಕೊಡಲ್ಲ ಅಂತ ಲಂಕಾ ಹೇಳಿದೆ. ಈ ಮೂಲಕ ಲಂಕಾ ಭಾರತದ ಪಕ್ಕಕ್ಕೆ ಆಲ್ರೆಡಿ ಪಕ್ಕದಲ್ಲೇ ಇದೆ, ಈಗ ತಾಕ್ತಾ ಇದೆ ಭಾರತಕ್ಕೆ. ಇದು ಹೀಗೆ ಮುಂದುವರೆದು ನಾಳೆ Anura Kumara Dissanayake ಅಧಿಕಾರಕ್ಕೆ ಬಂದಿದ್ದೆ ಆದರೆ ಈ ಭಾಗದಲ್ಲಿ ಚೀನಾ ಹಾಗೂ ಭಾರತದ ನಡುವೆ ನಿಜವಾದ ಜಲಯುದ್ಧ ಶುರುವಾಗೋದು ಪಕ್ಕ. ಯಾಕಂದರೆ Maldives ನಲ್ಲಿ ಇನ್ನೂ 5 ವರ್ಷ ಚೀನಾ ಪರ ಮೊಹಮ್ಮದ್ ಮುಯಿಜು ಮೋಜು ನಡೆಯುತ್ತೆ. ಸೊ ಲಂಕಾದಲ್ಲಿ ಭಾರತದ ಪರ ಅಧ್ಯಕ್ಷ ಬಂದರೆ ಇದರಿಂದ ಎರಡು ಕಡೆ ಪ್ರಬಲ ಶಕ್ತಿಗಳ ಕಾದಾಟ ಶುರುವಾಗ್ಬೋದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.